ಹಲೋ, ನಮಸ್ತೆ ಎಲ್ರಿಗೂ. Kannada Mestru YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಬಹಳಷ್ಟು ವೈರಲ್ ಆಗಿರುವಂಥದ್ದೊಂದು ವಿಡಿಯೋ. ನೋಡಿ, ಇಲ್ಲೊಬ್ಬ ತಂದೆ ತನ್ನ ಮಗುವಿನ ಜೊತೆಯಲ್ಲಿ ಆ ಮಗುವಿನ ಹುಟ್ಟುಹಬ್ಬವನ್ನು ತುಂಬ ಸೊಗಸಾಗಿ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುತ್ತಿರುವಂಥ ಅಲ್ಲಿ ಮಹಿಳೆಯರಿಗೆ ಛತ್ರಿಯನ್ನು ಕೊಡುವುದರ ಮೂಲಕ ಮತ್ತು ಒಂದು ಹೊಸ ಬಟ್ಟೆಯನ್ನು ಕೊಡುವುದರ ಮೂಲಕ ಅವರಿಗೆ ಉಪಯೋಗವಾಗುವಂಥ ವಸ್ತುವನ್ನು ಕೊಟ್ಟು ತನ್ನ ಮಗುವಿನ ಬರ್ತಡೇಯನ್ನು ತುಂಬ ಸಾರ್ಥಕಗೊಳಿಸಿದ ಯಶಸ್ವಿ ತಂದೆ ಅಂಥೇಳಿ ನಾನು ಇವ್ರನ್ನ ಕರೆಯೋಕೆ ಇಷ್ಟಪಡ್ತಿದ್ದೀನಿ. ನಮಗೆ ಎಷ್ಟೇ ಹಣ ಇರಲಿ, ಅಂತಸ್ತಿರಲಿ, ಮುಂದೊಂದು ದಿನ ಮನುಷ್ಯ ಅದನ್ನೆಲ್ಲ ಬಿಟ್ಟು ಹೋಗಲೇಬೇಕಾಗತ್ತೆ. ಇರುವಷ್ಟು ದಿನ ನಮ್ಮ ಕೈಲಾದ ಮಟ್ಟಿಗೆ ನಾವು ಇತರರಿಗೆ ಸಹಾಯ ಮಾಡೋದಿದೆಯಲ್ಲ, ಅದು ಮನುಷ್ಯತ್ವ ಅಂಥೇಳಿ ಕರೀತೆ. ಈ ವ್ಯಕ್ತಿಯನ್ನು ನೋಡಿದರೆ ನಾವು ಆ ಮನುಷ್ಯನ ವ್ಯಕ್ತಿತ್ವವನ್ನು ನೋಡ್ಬೋದಾಗಿದೆ. ಮತ್ತು ಸಾಕಷ್ಟು ಜನ ಇವತ್ತು ತಮ್ಮ ಮಕ್ಕಳ ಬರ್ತಡೇಗಳನ್ನು ದೊಡ್ಡ ದೊಡ್ಡ ಹಾಲ್ಗಳಲ್ಲಿ ದೊಡ್ಡ ದೊಡ್ಡ ಪಾರ್ಟಿ ಮಾಡೋದ್ರ ಮೂಲಕ ಸಾಕಷ್ಟು ಹಣವನ್ನು ವ್ಯಯ ಮಾಡ್ತಾರೆ. ಅದು ಒಂದು ರೀತಿಯ ದುಂದು ವೆಚ್ಚ ಅಂಥೇಳಿ ಅನ್ನಿಸುತ್ತೆ. ಈ ವ್ಯಕ್ತಿಯನ್ನು ನೋಡಿದರೆ ತನ್ನ ಮಗುವಿನ ಬರ್ತಡೇಯನ್ನು ಇತರರಿಗೆ ಸಹಾಯವಾಗಲಿ ಅಂಥೇಳಿ, ಅಥವಾ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಿರುವಂಥವ್ರಿಗೆ ಸಹಾಯ ಆಗಲಿ ಅಂಥೇಳಿ ಛತ್ರಿಯನ್ನು ಕೊಡೋದ್ರ ಮೂಲಕ, ಅವ್ರಿಗೆ ಬಟ್ಟೆಯನ್ನು ಕೊಡೋದ್ರ ಮೂಲಕ ಒಂದೊಳ್ಳೆ ಸಂದೇಶವನ್ನು ಸಮಾಜಕ್ಕೆ ಇವರು ಸಾರ್ತಾ ಇದ್ದಾರೆ ಅಂಥೇಳಿ ನಾವು ಕೂಡ ಯಾಕೆ ಹೀಗೆ ಈ ವ್ಯಕ್ತಿ ಥರ ಮಾಡಬಾರ್ದು ಅಂಥೇಳಿ ನಮಗೂ ಕೂಡ ಅನ್ನಿಸ್ತು. ತುಂಬಾ ಮನಸ್ಸಿಗೆ ಏನು ಹತ್ತಿರವಾಯಿತು ಈ ವಿಡಿಯೋ ಕೂಡ. ನಿಮಗೂ ಕೂಡ ಈ ರೀತಿ ಅನಿಸಿದರೆ ದಯವಿಟ್ಟು ನಿಮ್ಮ ಮಕ್ಕಳ ಬರ್ತ್ಡೇಯನ್ನು ಈ ರೀತಿಯಾಗಿ ಹಾದಿ ಬದಿಯಲ್ಲಿರುವಂಥ ಯಾರೇ ಅನಾಥರಾಗಲಿ, ಬಡವರಾಗಲಿ, ಕೈಲಾಗದೇ ಇರುವಂಥ ಸಾಕಷ್ಟು ಜನ ನಮ್ಮ ಸಮಾಜದಲ್ಲಿದ್ದಾರೆ. ಅವ್ರಿಗೆ ಕೊಡೋದ್ರ ಮೂಲಕ ಒಂದಿಷ್ಟು ಹಂಚಿ ತಿನ್ನುವ ಗುಣವನ್ನು ನಾವೆಲ್ಲ ಬೆಳೆಸ್ಕೋಬೇಕಾಗಿದೆ. ಹಾಗೆಯೇ ಕೊಟ್ಟಷ್ಟು ಖುಷಿ ಇದೆಯಲ್ವ, ಅದು ಬಹಳ ಏನು ಮನಸ್ಸಿಗೆ ನೆಮ್ಮದಿಯನ್ನು ಕೊಡುತ್ತೆ ಅಂಥೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ನೀವು ಕೂಡ ಈ ರೀತಿ ನಿಮ್ಮ ಮಕ್ಕಳ ಬರ್ಡೇಯನ್ನು ಅನಾಥಾಶ್ರಮಕ್ಕೋ ವೃದ್ಧಾಶ್ರಮಕ್ಕೋ ಹೋಗಿ ಅಲ್ಲಿಯ ಮಕ್ಕಳ ಜೊತೆ, ಅಲ್ಲಿಯ ವೃದ್ಧರ ಜೊತೆ ಒಂದಿಷ್ಟು ಕಾಲ ಕಳೆದು ಅವರಿಗೆ ಒಂದಿಷ್ಟು ಕೈಲಾದಷ್ಟು ಮಟ್ಟಿಗೆ ಸಹಾಯ ಮಾಡಿದರೆ ನಾವು ಕೂಡ ಸಮಾಜದಲ್ಲಿ ನಿಮ್ಮ ಜೊತೆ ನಾವು ಇದ್ದೀವಿ ಅನ್ನುವಂಥ ಒಂದು ಬಲವನ್ನು ತುಂಬಿದರೆ ನಮ್ಮ ಜೀವನ ಕೂಡ ಸಾರ್ಥಕತೆ ಆಗುತ್ತೆ ಅಂಥೇಳಿ ನನಗೂ ಕೂಡ ಅನ್ನಿಸ್ತು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಧನ್ಯವಾದ. ಹಾಗೆ ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ನೀವು ಮರಿಬೇಡಿ.